ಕೆಸಿಸಿ ಬ್ಯಾಂಕಿಗೆ 109ನೇ ಸಂಸ್ಥಾಪನಾ ದಿನಾಚರಣೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. Karnataka Central Cooperative Bank KCC bank 2024-25ನೇ ಸಾಲಿನ 1213 ಕೋಟಿ ರೂಪಾಯಿ ಠೇವು ಸಂಗ್ರಹಣೆ, 700 ಕೋಟಿ ರೂಪಾಯಿ ಕೃಷಿ ಸಾಲ ಹಾಗೂ 500 ಕೋಟಿ ರೂಪಾಯಿ ಕೃಷಿಯೇತರ ಸಾಲ ವಿತರಣೆ ಗುರಿ ಹೊಂದಿದೆ ಎಂದು ಬ್ಯಾಂಕಿನ ಅಧ್ಯಕ್ಷ ಶಿವಕುಮಾರ್ ಗೌಡ ಪಾಟೀಲ್ ಹೇಳಿದ್ದಾರೆ. ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, 2024-25ನೇ ಸಾಲಿನ 49,682 ಸದಸ್ಯರಿಗೆ 360 ಕೋಟಿ ರೂಪಾಯಿ ಬೆಳೆ ಸಾಲ ವಿತರಿಸಲಾಗಿದ್ದು, 601 ರೈತ ಸದಸ್ಯರಿಗೆ 31.33 ಕೋಟಿ ರೂಪಾಯಿ ಕೃಷಿ ಮಾಧ್ಯಮಿಕ ಸಾಲ ನೀಡಲಾಗಿದೆ ಎಂದರು. ಬ್ಯಾಂಕ್ 109ನೇ ಸಂಸ್ಥಾಪನಾ ದಿನ ಆಚರಿಸಿಕೊಳ್ಳುತ್ತಿದ್ದು, 2023-24ನೇ ಸಾಲಿನಲ್ಲಿ ಲೆಕ್ಕ ಪರಿಶೋಧನೆಯಲ್ಲಿ ಬ್ಯಾಂಕ್ಗೆ ಎ ಶ್ರೇಣಿ ಗಳಿಸಿದೆ. ರೈತರ ಅಭ್ಯುದಯಕ್ಕಾಗಿ ಆರಂಭಗೊಂಡ ಬ್ಯಾಂಕ್ ಪ್ರಗತಿ ಪಥದಲ್ಲಿ ಸಾಗುತ್ತಿದೆ. ಕೆಸಿಸಿ ಬ್ಯಾಂಕ್ ಮೊಬೈಲ್ ಆ್ಯಪ್ ಕೂಡ ಮಾಡಲಾಗಿದೆ. 2023ರಲ್ಲಿ ಪ್ರಸಕ್ತ ಆಡಳಿತ ಮಂಡಳಿ ಅಸ್ತಿತ್ವಕ್ಕೆ ಬಂದಿದ್ದು, ಈವರೆಗೆ 15 ಹೊಸ ಶಾಖೆಗಳನ್ನು ಆರಂಭಿಸಲಾಗಿದೆ. ಮುಂದಿನ ಹಣಕಾಸು ವರ್ಷದಲ್ಲಿ 15 ಹೊಸ ಶಾಖೆಗಳನ್ನು ಆರಂಭಿಸುವ ಯೋಜನೆ ಹೊಂದಲಾಗಿದೆ. ಕೆಸಿಸಿ ಬ್ಯಾಂಕ್ ಮೊಬೈಲ್ ಆ್ಯಪ್ ಗ್ರಾಹಕರಿಗೆ ಪರಿಚಯಿಸಿದ್ದು, ಮೊಬೈಲ್ ಮೂಲಕ ಹಣ ವರ್ಗಾವಣೆ, ಜಮಾ ಹಾಗೂ ತಮ್ಮ ಶಾಖೆಗಳ ವಿವರ ಮಾಹಿತಿ ಪಡೆಯಲು ಅನುಕೂಲವಾಗಿದೆ ಎಂದು ಬ್ಯಾಂಕಿನ ಅಧ್ಯಕ್ಷ ಶಿವಕುಮಾರ್ ಗೌಡ ಪಾಟೀಲ್ ರವರು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ನಿಂಗನಗೌಡ ಮರಿಗೌಡರ್, ಜಿಪಿ ಪಾಟೀಲ್, ಮಲ್ಲಿಕಾರ್ಜುನ್ ಹೊಸಕೇರಿ ಸೇರಿದಂತೆ ನಿರ್ದೇಶಕರು, ಪ್ರಧಾನ ವ್ಯವಸ್ಥಾಪಕ ಶಿವಾನಂದ್ ಹೂಗಾರ್ ಇನ್ನಿತರರು ಉಪಸ್ಥಿತರಿದ್ದರು.
ನಮ್ಮ ಕೆಸಿಸಿ ಬ್ಯಾಂಕಿನ 109ನೇ ಸ್ಥಾಪನಾ ದಿನದ ಈ ಸಂಸ್ಥೆಯನ್ನು ಪ್ರಾರಂಭವನ್ನು ಮಾಡಿರ್ತಕ್ಕಂಥ ಮೆಣಸಿನಕಾಯಿ ಅಜ್ಜರವ್ರನ್ನ, ಅದೇ ಥರನಾಗಿ ಅರ್ಟಾಳ್ ಗೌಡರನ್ನ ಮನದಲ್ಲಿ ಸ್ಮರಿಸ್ಕೊಳ್ತಾ, ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಕೋರ್ತಾ, ಪ್ರಥಮದಲ್ಲಿ ನಮ್ಮ ಆಡಳಿತ ಮಂಡಳಿಯಲ್ಲಿ ಪ್ರಮುಖವಾಗಿರ್ತಕ್ಕಂಥ ಈ ವರ್ಷ ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಿಂಗನಗೌಡ ಮರಿಗೌಡರವರಿಗೆ ಸಹಕಾರಿ ರತ್ನ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಆಡಳಿತ ಮಂಡಳಿಗೆ ತುಂಬ ಹೆಮ್ಮೆಯ ವಿಷಯ. ಅದೇ ಥರನಾಗಿ ಇನ್ನೋರ್ವ ಹಿರಿಯ ಸಹಕಾರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಕಾನೂನು ಪದವೀಧರರು ಆಗಿರ್ತಕ್ಕಂಥ ಹಿರಿಯ ನಿರ್ದೇಶಕರು ಆಗಿರ್ತಕ್ಕಂಥ ಸನ್ಮಾನ್ಯ ಗದಿಗೆಪ್ಪಗೌಡ ಪಾಟೀಲ್, GP ಪಾಟೀಲ್ರವರು ಕರ್ನಾಟಕ ರಾಜ್ಯ ವಸತಿ ಮಹಾಮಂಡಲದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು. ಅದೇ ಥರನಾಗಿ ಕರ್ನಾಟಕ ರಾಜ್ಯ ಗ್ರಾಹಕರ ಮಹಾಮಂಡಲದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ನಮ್ಮೆಲ್ಲ ಆಡಳಿತ ಮಂಡಳಿ ಸದಸ್ಯರಿಗೆ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಅವರು ಈರುವರನ್ನು ಕೂಡ ಆಡಳಿತ ಮಂಡಳಿಯ ಪರವಾಗಿ ಅವರನ್ನು ಅಭಿನಂದನೆಗಳನ್ನು ಸಲ್ಲಿಸಿ, ಮೊದಲಿಗೆ ಅವಿಭಾಜ್ಯ ಧಾರವಾಡ ಜಿಲ್ಲೆಯ ಜೊತೆಗೆ ಬೆಳಗಾವಿ ಜಿಲ್ಲೆಯನ್ನು ಕೂಡ ಕಾರ್ಯವ್ಯಾಪ್ತಿಯನ್ನು ಹೊಂದಿತ್ತು. ತದನಂತರದಲ್ಲಿ ಬೆಳಗಾವಿ ಜಿಲ್ಲೆ ಬೇರ್ಪಡೆಯಾಗಿ ಈಗ ಮೂರು ಜಿಲ್ಲೆ, ಗದಗ, ಹಾವೇರಿ, ಧಾರವಾಡ ಮೂರು ಜಿಲ್ಲೆಯ ಕಾರ್ಯವ್ಯಾಪ್ತಿಯನ್ನ ಹೊಂದಿದ್ದು, ಬ್ಯಾಂಕ್ 23-11-2016ರಂದು ಪ್ರಾರಂಭಿಸುವ ಪೂರ್ವದಲ್ಲಿ 40 ಮಂದಿ ವ್ಯಕ್ತಿ ಷೇರುದಾರರು, 71 ಮಂದಿ ಸಹಕಾರಿ ಸಂಘಗಳು ಕೂಡಿ 30,000 ಹಣದೊಂದಿಗೆ ಈ ಸಂಸ್ಥೆ ಪ್ರಾರಂಭ ಆಗಿ ಮೊದಲು ಪ್ರಾರಂಭ ಆಗಿರ್ತಕ್ಕಂಥದ್ದು. ತದನಂತರದಲ್ಲಿ ಬೆಳಗಾವಿ ಜಿಲ್ಲೆ ನಮ್ಮಿಂದ ಬೇರ್ಪಟ್ಟು ಇವತ್ತಿನ ದಿವಸ ಗ್ರಾಹಕರ ನಮ್ಮ ಕೆಸಿ ಬ್ಯಾಂಕಿಗೆ ಹೆಸರು ಏನಪ್ಪಾ ಅಂತಂದ್ರೆ, ಮುಖ್ಯವಾಗಿರ್ತಕ್ಕಂಥದ್ದು ರೈತರನ್ನ ಎಲ್ಲ ವರ್ಗದವ್ರನ್ನು ಕೂಡ ಮುಕ್ತರನ್ನಾಗಿ ಮಾಡಬೇಕು, ಶೋಷಣೆಯಿಂದ ಹಣಕಾಸಿನಿಂದ ಅವರಿಗೆ ಸೌಲಭ್ಯಗಳನ್ನ ಕೊಡಬೇಕು ಅಂತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ ಸೇವೆ ಅಂತ ಅಂದ್ರೆ, ರೈತರ ಅನುಕೂಲಕ್ಕಾಗಿ ಈ ಸಂಸ್ಥೆಯನ್ನ ನಮ್ಮ ಹಿರಿಯರು ಪ್ರಾರಂಭವನ್ನ ಮಾಡಿಕೊಂಡಿರ್ತಕ್ಕಂಥದ್ದು. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಬ್ಯಾಂಕಿಗೆ, ನಮ್ಮ ಕೆಸಿ ಬ್ಯಾಂಕಿಗೆ ಗಡಿಯಾರ ಬ್ಯಾಂಕ್ ಅಂತಾನೆ ಇದಕ್ಕೆ ಹೆಸರು. ಪ್ರತಿಯೊಬ್ಬರಿಗೂ ಗಡಿಯಾರ ಬ್ಯಾಂಕ್, ಗಡಿಯಾರ ಬ್ಯಾಂಕ್ ಅಂತಕ್ಕಂಥದ್ದು ಕರಿತಕ್ಕಂಥದ್ದು. ಇವತ್ತು ನಮ್ಮ ಶಾಖೆ 63 ಶಾಖೆಗಳನ್ನ ಗ್ರಾಮೀಣ ಭಾಗದಲ್ಲಿ, ಅದರಲ್ಲಿ ಕೂಡ 15 ಶಾಖೆಗಳನ್ನ ನಾವು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಸೇವೆಯನ್ನ ಮಾಡಲಿಕ್ಕೆ ನೂತನವಾಗಿರ್ತಕ್ಕಂಥ ಒಂದು ವರ್ಷದ ಒಂದು ಅವಧಿಯಲ್ಲಿ ನಾವು ಪ್ರಾರಂಭವನ್ನ ಮಾಡಿರ್ತಕ್ಕಂಥದ್ದು. ಒಟ್ಟು 63 ಶಾಖೆಗಳು ನಾವು ಈಗಾಗಲೇ ಕಾರ್ಯವನ್ನ ಮಾಡ್ತಕ್ಕಂಥದ್ದು ನಮ್ಮ ಸಂಸ್ಥೆಯು. ಅದೇ ತರನಾಗಿ ಮುಖ್ಯವಾಗಿರ್ತಕ್ಕಂಥದ್ದು ರೈತರಿಗೆ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮೂಲಕವಾಗಿ ಈಗಾಗಲೇ 656 ಕೋಟಿ ರೂಪಾಯಿ ಜೀರೋ ಬಡ್ಡಿ ದರ, ಬಡ್ಡಿ ರಹಿತವಾಗಿರ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮತ್ತು ನಬಾರ್ಡ್ ಮೂಲಕವಾಗಿ 656 ಕೋಟಿ ಹಣವನ್ನ ನಾವು ರೈತರಿಗೆ ಸಹಕಾರಿ ಸಂಘಗಳ ಮೂಲಕವಾಗಿ ಸಾಲ ವಿತರಣೆಯನ್ನು ಕೂಡ ನಾವು ಮಾಡಿದೆವು. ಒಟ್ಟು 1,23,000 ರೈತರಿಗೆ ಕೊಟ್ಟಿರ್ತಕ್ಕಂಥದ್ದು. ಅದೇ ತರನಾಗಿ ನಾವು ಕೃಷಿಯೇತರ ಮಾಧ್ಯಮಿಕ ಸಾಲ, ಟ್ರ್ಯಾಕ್ಟರ್ ಸಾಲವನ್ನ 1901ರಿಗೆ, ಅಂದ್ರೆ ಒಬ್ಬ ರೈತರಿಗೆ, ಅಂದ್ರೆ ಒಟ್ಟು 6 ಕೋಟಿ 93 ಲಕ್ಷ ಹಣವನ್ನ ಕೊಟ್ಟಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಮಾಧ್ಯಮಿಕ ಸಾಲ ಅಂತಂದ್ರೆ ಹೈನುಗಾರಿಕೆ ಸಾಲ ಇರ್ಬೋದು, ರೇಷ್ಮೆ ಸಾಲ ಇರ್ಬೋದು, ಟ್ರ್ಯಾಕ್ಟರ್ ಸಾಲ ಇರ್ಬೋದು, ಭೂ ಅಭಿವೃದ್ಧಿ ಸಾಲ ಇರ್ಬೋದು, ಕುರಿ ಸಾಲ ಇರ್ಬೋದು, ಪ್ಲಾಂಟೇಶನ್ ಸಾಲಗಳಿರ್ಬೋದು. ಆ ಸಾಲಗಳು ಕೂಡ ಇವತ್ತ 3% ಒಬ್ಬ ರೈತರಿಗೆ ಪ್ರತಿಶತ 15% ನಂಗ 132 ಕೋಟಿ ರೂಪಾಯಿಯನ್ನ 4,300 8 ರೈತರಿಗೆ ನಾವು ಕೊಟ್ಟಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಮ್ಮ ಬ್ಯಾಂಕಿನಲ್ಲಿ ಇರ್ತಕ್ಕಂಥ ಒಟ್ಟು ನಮ್ಮಲ್ಲಿ ವ್ಯವಹಾರ ಮಾಡ್ತಕ್ಕಂಥ ಮೂರು ಜಿಲ್ಲೆ ಸೇರ್ಕೊಂಡ್ರೆ 3,52,000 ಜನ ಇವತ್ತು ನಮ್ಮ ಸಂಸ್ಥೆ ಮೂಲಕವಾಗಿ ವ್ಯವಹಾರವನ್ನ ಮಾಡ್ತಕ್ಕಂಥದ್ದು. ಮೂರು ಜಿಲ್ಲೆಯಲ್ಲಿ ಒಟ್ಟು ನಮ್ಮ ಸದಸ್ಯ ಸಹಕಾರಿ ಸಂಘಗಳು ಇವತ್ತ 548 ಸಹಕಾರಿ ಸಂಘಗಳು ನಮ್ಮ ಸದಸ್ಯರನ್ನಾಗಿ ಇವತ್ತ ಕಾರ್ಯವನ್ನ ಗ್ರಾಮೀಣ ಮಟ್ಟದಲ್ಲಿ ಮಾಡ್ತಿದ್ದೇವೆ. ಇತರೆ ಸಹಕಾರಿ ಸಂಘಗಳು, ಹಾಲು ಉತ್ಪಾದಕರ ಸಹಕಾರಿ ಸಂಘ ಇರ್ಬೋದು, ಅರ್ಬನ್ ಬ್ಯಾಂಕ್ ಇರ್ಬೋದು ಮತ್ತು ಎಣ್ಣೆ ಕಾಳು ಸೊಸೈಟಿ ಇರ್ಬೋದು, ಇತರೆ ಸಹಕಾರಿ ಸಂಘಗಳು ಕೂಡ 1232 ಸಹಕಾರಿ ಸಂಘಗಳು ಕೂಡ ಇವತ್ತ ನಮ್ಮ ಬ್ಯಾಂಕಿನ ಮೂಲಕವಾಗಿ ಇವತ್ತ ಕಾರ್ಯವನ್ನ ಮಾಡ್ತಕ್ಕಂಥದ್ದು. ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಕೃಷಿಯೇತರ ಸಾಲಗಳಿಗೆ ಕೂಡ ನಾವು ಕೊಟ್ಟಿರ್ತಕ್ಕಂಥ ಸಾಲಗಳು ಒಟ್ಟು ಕೃಷಿಯೇತರ ಸಾಲಗಳಿಗೆ 36,000 ಇವತ್ತು ಬೇರೆ ಬೇರೆ ವಿಧವಾಗಿರ್ತಕ್ಕಂಥ ಬಂಗಾರ ಆಭರಣ ಸಾಲ ಇರ್ಬೋದು, 9 ರೂಪಾಯಿ 20 ಪೈಸದಂಗ, ಮತ್ತು ಅದೇ ತರನಾಗಿ 11% ಹಂಗ ಪಗಾರ ಆಧಾರಿತ ಸಾಲ ಇರ್ಬೋದು, ವಾಹನ ಸಾಲ ಇರ್ಬೋದು, ಅಥವಾ ಯಾವ್ದಾದ್ರು ಮನೆ ಖರೀದಿ ಮಾಡ್ತಕ್ಕಂಥ ಸಾಲ ಇರ್ಬೋದು, ಅಥವಾ ಪ್ಲಾಟ್ ಖರೀದಿ ಮಾಡ್ತಕ್ಕಂಥ ಸಾಲ ಇರ್ಬೋದು, ಅಥವಾ ದುಡಿಯೋ ಬಂಡವಾಳ ಸಾಲ ಇರ್ಬೋದು, ಅಂತವನ್ನು ಕೂಡ ಇವತ್ತ 570 ಕೋಟಿ ರೂಪಾಯಿ ಸಾಲಗಳನ್ನು ಕೂಡ ನಾವಿಲ್ಲಿವರೆಗೆ ವಿತರಣೆ ಮಾಡಿಕೊಂಡು ಬಂದಿರತಕ್ಕಂಥದ್ದು, ವಿತರಣೆ ಮಾಡಿರ್ತಕ್ಕಂಥದ್ದು. ಮತ್ತು ಕೇಂದ್ರ ಪುರಸ್ಕೃತ ಯೋಜನೆ ಇವತ್ತು ನಮ್ಮ ಸಂಸ್ಥೆ ಮೂಲಕವಾಗಿ ಸಹಕಾರಿ ಸಂಘಗಳಿಗೆ ಇವತ್ತ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಒಂದು ಮತ್ತು ನಮ್ಮ ಡಿಸಿ ಬ್ಯಾಂಕಿನ ಒಳಗೊಂಡಂತೆ ಈಗಾಗಲೇ ನಾವು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಸಹಕಾರಿ ಸಂಘಗಳಿಗೆ 540 ಸಹಕಾರಿ ಸಂಘಗಳಿಗೆ ಕಂಪ್ಯೂಟರೀಕರಣ, ಗಣಕೀಕರಣ ಕೂಡ ಇವತ್ತು ಪ್ರಾರಂಭವನ್ನ ಮಾಡಿರ್ತಕ್ಕಂಥದ್ದು. ಪ್ರತಿಶತ 80ರಷ್ಟು ಈಗಾಗಲೇ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಸಹಕಾರಿ ಸಂಘಗಳು, ಅಂದ್ರೆ ಸಹಕಾರಿ ಸಂಘಗಳ ಉಪನಿಯಮ ಮತ್ತು ಕೇಂದ್ರ ಸರ್ಕಾರ ಬೈಲಾ ಚೇಂಜ್ ಮಾಡಿಸಿದ ನಂತರ ಇವತ್ತು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಸಹಕಾರಿ ಸಂಘ ಮಲ್ಟಿಪರ್ಪಸ್ ಸೊಸೈಟಿ ಅಂದ್ರೆ ವಿದ್ಯುದ್ದೇಶ ಸಹಕಾರಿ ಸಂಘಗಳಾಗಿ ಮಾರ್ಪಟ್ಟ ನಂತರ ಈಗಾಗಲೇ 80ರಷ್ಟು ಇವತ್ತ ಕಂಪ್ಯೂಟರೀಕರಣ ಇವತ್ತ ಈಗಾಗಲೇ ಗೊಳಿಸಿದ್ದೇವೆ. ಇನ್ನ ಮಾರ್ಚ್ ಒಳಗನ ಅವೆಲ್ಲವುಗಳನ್ನು ಕೂಡ ಕಂಪ್ಲೀಟ್ ಮಾಡಿ ಏಪ್ರಿಲ್ 1ನೇ ತಾರೀಕಿನಿಂದ 540 ಸಹಕಾರಿ ಸಂಘಗಳನ್ನು ಕೂಡ ಅದನ್ನ ಮಾಡ್ತಕ್ಕಂಥದ್ದು. ಮತ್ತು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಇನ್ಶೂರೆನ್ಸ್, ಇವತ್ತು ಪ್ರಧಾನಮಂತ್ರಿ ಇನ್ಶೂರೆನ್ಸ್ ಇರ್ಬೋದು, ಬೆಳೆ ವಿಮೆ ಕೊಡ್ತಕ್ಕಂಥದ್ದು ಇರ್ಬೋದು, ಮತ್ತು ಸಮೃದ್ಧಿ ಯೋಜನೆ ಇರ್ಬೋದು, ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಇವತ್ತು ಸಾಲವನ್ನ ಕೊಡ್ತಕ್ಕಂಥ ಯೋಜನೆಯನ್ನು ಕೂಡ ಪ್ರತಿಶತ 4ರ ಬಡ್ಡಿ ದರದಲ್ಲಿ ಕೂಡ ಇವತ್ತ ಕೊಡ್ತಕ್ಕಂಥದ್ದನ್ನು ಕೂಡ ನಮ್ಮ ಬ್ಯಾಂಕಿನ ಮೂಲಕವಾಗಿ ನಾವು ಈಗಾಗಲೇ ಪ್ರಾರಂಭವನ್ನ ಮಾಡಿದ್ದೇವೆ. ಮತ್ತು ಈಗಾಗಲೇ ಸಾಫ್ಟ್ವೇರ್ ಪ್ಯಾಕ್ಸ್ಗಳಿಗೆ ಫ್ರೂಟ್ಸ್ ಅಂತಕ್ಕಂಥ ಸಾಫ್ಟ್ವೇರ್ ಅಳವಡಿಸಿ ಏಕವಿಧವಾಗಿರ್ತಕ್ಕಂಥ ಸಾಫ್ಟ್ವೇರ್ ಅದನ್ನು ಕೂಡ ನಾವು ಮಾಡಿದ್ದೇವೆ. ಮತ್ತು ನಾವು ಮೊನ್ನೆ ಇದೇ ವರ್ಷ ಜನವರಿಗೆ ನಾವು ಮಾಡಿರ್ತಕ್ಕಂಥದ್ದು ಎಲ್ಲ 240 ಸಹಕಾರಿ ಸಂಘಗಳಿಗೆ ನಬಾರ್ಡ್ ಕೊಲ್ಯಾಬ್ರೇಷನ್ ಜಾಯಿಂಟ್ ಆಗಿ ಡಿಸಿ ಬ್ಯಾಂಕು ನಾವು ಕೂಡಿ ಆ ಎಲ್ಲ 240 ಸಹಕಾರಿ ಸಂಘಗಳಿಗೆ ಮೈಕ್ರೋ ATM ಕೊಡ್ತಕ್ಕಂಥದ್ದನ್ನ, ಅಂದ್ರ ನಮ್ಮ ಬ್ಯಾಂಕಿನಲ್ಲಿ ವ್ಯವಹಾರ ಮಾಡ್ತಕ್ಕಂಥವ್ರು ಗ್ರಾಮೀಣ ಭಾಗದಲ್ಲೇನೆ ಅವರು ಹಣವನ್ನು ಕೂಡ ಇವತ್ತ ತುಂಬೋದು, ಹಣವನ್ನು ಪಡೆದುಕೊಳ್ತಕ್ಕಂಥದ್ದನ್ನು ಕೂಡ ಮೈಕ್ರೋ ATM ಅನ್ನು ಕೂಡ ಇವತ್ತ ನಾವು ಮಾಡಿದ್ದೇವೆ. ಅದೇ ತರನಾಗಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಸೇವೆಯನ್ನ ಮಾಡ್ಲಿಕ್ಕೆ ನಾವು ಜನವರಿಗೆ ಹೊಸ ಬೆಳಕು, ಹೊಸ ಬೆಳಕು ಅಂತಂದ್ರೆ ಪ್ರಮುಖವಾಗಿರ್ತಕ್ಕಂಥದ್ದು ಯಾರು ಖಾತೆ ರಹಿತವಾಗಿರ್ತಾರ, ಯಾರು ಖಾತೆಯನ್ನ ಪಡೆದುಕೊಂಡಿಲ್ಲ ಅಂತವರ ಮನೆಗಿನೇ ನಮ್ಮ ಸಿಬ್ಬಂದಿಗಳು ಹೋಗಿ ಅಲ್ಲೇ ಸ್ಥಳದಲ್ಲೇ ಕೂಡ ಇವತ್ತ ಅವರು ತಮ್ಮ ಮೊಬೈಲ್ ಮುಖಾಂತರವಾಗಿ ಅವರು ಆಧಾರ್ ಕಾರ್ಡ್ ಇರ್ಬೋದು, KYC norms ಪ್ರಕಾರ ಅವ್ರ ಫೋಟೋ ಇರ್ಬೋದು, ಪ್ರತಿಯೊಂದನ್ನು ಪಡೆದುಕೊಂಡು ಆ ಒಂದು ಹೊಸ ಖಾತೆಗಳನ್ನು ತೆರಿತಕ್ಕಂಥ ಕೆಲಸವನ್ನು ಕೂಡ ಜನವರಿ ತಿಂಗಳಿಂದ ನಾವು ಪ್ರಾರಂಭವನ್ನು ಮಾಡಿದ್ವಿ. ಅದೇ ತರನಾಗಿ ಪ್ರತಿಯೊಂದು ಸಹಕಾರಿ ಸಂಘಗಳಿಗೆ ನಾವು ನಮ್ಮದೇ ಆಗಿರ್ತಕ್ಕಂಥ ಮೊಬೈಲ್ ಆ್ಯಪ್ ಅನ್ನು ಕೂಡ ಇವತ್ತ ಪ್ರತಿಯೊಬ್ಬ ಗ್ರಾಹಕರಿಗೂ ಕೂಡ ಇವತ್ತ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಪ್ರಾರಂಭವನ್ನ ಮಾಡಿದೆ. ನಮ್ದು ಕೂಡ ನೆಫ್ಟ್ ಅನ್ನ ಮಾಡಿದ್ದೇವೆ, RTGS ಕೂಡ ಇವತ್ತಿದೆ. ಅದರ ಜೊತೆಗೇನೆ ಪ್ರತಿಯೊಂದು ಸಹಕಾರಿ ಸಂಘಗಳಿಗೆ ನಾವು ಮೊಬೈಲ್ ಆ್ಯಪ್ ಜೊತೆಗೆ Paytm ಅನ್ನು ಕೊಡ್ತಕ್ಕಂಥದ್ದನ್ನು ಕೂಡ, QR code ಕೊಡ್ತಕ್ಕಂಥದ್ದನ್ನು ಕೂಡ ನಾವು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಕಿರುಕುಳ ವ್ಯಾಪಾರಸ್ಥರಿಗೆ, ಸಹಕಾರಿ ಸಂಘದವ್ರಿಗೂ ಕೂಡ ಆ ಕೆಲಸಗಳನ್ನು ಕೂಡ ಈಗಾಗಲೇ 5,000 ಚಿಲ್ಲರ ಅದನ್ನು ಕೂಡ ನಾವು ಕೊಟ್ಟಿರ್ತಕ್ಕಂಥದ್ದು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆ. ಮುಂದಿನ ವರ್ಷದಲ್ಲಿ ಗ್ರಾಮೀಣ ಭಾಗದಲ್ಲಿ ಯಾರು ಬ್ಯಾಂಕಿನ ಸೇವೆಯಿಂದ ವಂಚಿತರಾಗಿರ್ತಾರ ಅಂತ ಗ್ರಾಮಗಳನ್ನ ಗುರುತಿಸಿ 10,000 ಒಳಗಿರ್ತಕ್ಕಂಥ ಜನಸಂಖ್ಯೆಗೆ ಅಥವಾ 5,000 ಮೇಲ್ಪಟ್ಟಿರ್ತಕ್ಕಂಥ ಜನಸಂಖ್ಯೆ ಹೊಂದಿರತಕ್ಕಂಥ ಗ್ರಾಮಗಳನ್ನ ಗುರುತಿಸಿ ಆ ಭಾಗದಲ್ಲಿ ಸೇವೆಯನ್ನ ಮಾಡಲಿಕ್ಕೆ ಮುಂದಿನ ವರ್ಷದಲ್ಲಿ ಕೂಡ ಇವತ್ತ ನಬಾರ್ಡ್ ಮೂಲಕವಾಗಿ ಆ ಪರ್ಮಿಷನ್ ತಗೊಂಡು 15 ಶಾಖೆಗಳನ್ನು ಕೂಡ ಇವತ್ತ ತೆರಿತಕ್ಕಂಥದ್ದನ್ನು ಕೂಡ ನಾವು ಆಡಳಿತ ಮಂಡಳಿ ಅವರು ಇವತ್ತ ಆ ಕೆಲಸವನ್ನು ಮಾಡ್ತಕ್ಕಂಥದ್ದನ್ನು ಕೂಡ ನಾವು ಸಂಕಲ್ಪವನ್ನ ಮಾಡಿಕೊಂಡಿದ್ವಿ. ಅದರ ಜೊತೆಗೆ ಯಶಸ್ವಿನಿ ಯೋಜನೆ ಸಹಕಾರಿ ಸಂಘಗಳ ಮೂಲಕವಾಗಿ ಯಾರು ಸದಸ್ಯರಿರ್ತಾರ ಅಂತ ಸದಸ್ಯರಿಗೆ 1,92,000 ಸದಸ್ಯರಿಗೆ ಯಶಸ್ವಿನಿ ಯೋಜನೆ ಆರೋಗ್ಯ ವಿಮೆಯನ್ನು ಕೂಡ ಇವತ್ತ ನಮ್ಮ ಬ್ಯಾಂಕ್ ಮುಖಾಂತರವಾಗಿ ಜಾರಿ ಮಾಡಿದ್ವಿ. ಅಪಘಾತ ವಿಮೆ ನಮ್ಮ ಬ್ಯಾಂಕಿನಲ್ಲಿ ಸದಸ್ಯ ಏನು ವ್ಯವಹಾರ ಮಾಡ್ತಾರ, ವ್ಯವಹಾರವನ್ನ ಮಾಡ್ತಕ್ಕಂಥವ್ರಿಗೆ ಅಪಘಾತ ವಿಮೆ ಅಂತಕ್ಕಂಥದ್ದನ್ನು ಕೂಡ ನಾವು ವಿಮೆ ಹಣವನ್ನ ಪಾವತಿಸಿ ಅಪಘಾತವನ್ನ ಹೊಂದಿರತಕ್ಕಂಥವ್ರಿಗೆ ಒಬ್ಬರಿಗೆ 5 ಲಕ್ಷದಂಗ 10 ಜನ ರೈತರಿಗೆ ಆ ಪರಿಹಾರವನ್ನು ಕೂಡ ಇವತ್ತು ಕೊಡತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಿದ್ದೇವೆ. ಅದರ ಜೊತೆಗೇನೆ ಜೀವನ್ ಜ್ಯೋತಿ ಅಂತಕ್ಕಂಥ ವಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ, ಆ ವಿಮಾ ಯೋಜನೆಯಲ್ಲಿ 26 ಜನ ರೈತರಿಗೆ 52 ಲಕ್ಷ ಒಂದು ವರ್ಷದಲ್ಲಿ ವಿಮಾ ಸೌಲಭ್ಯವನ್ನು ಕೂಡ ಇವತ್ತ ನಾವು ಮಾಡಿಕೊಟ್ಟಿದ್ದೇವೆ. ಅದರ ಜೊತೆಗೆ ಪ್ರಧಾನಮಂತ್ರಿ ಜೀವನ್ ರಕ್ಷಾ ವಿಮಾ ಯೋಜನೆಯಲ್ಲಿ ನಾವು ಅದನ್ನು ಕೂಡ ಇವತ್ತ ರೈತರಿಗೆ 2 ಲಕ್ಷ ವಿಮಾ ಪರಿಹಾರವನ್ನು ಕೂಡ ಇವತ್ತ ನಾವು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಮ್ಮ ಬ್ಯಾಂಕ್ ಮುಖಾಂತರವಾಗಿ ನಾವು ಮಾಡಿಕೊಟ್ಟಿದ್ದೇವೆ. ಒಟ್ಟಾರೆಯಾಗಿ ನಮ್ಮ ಈಗಿರ್ತಕ್ಕಂಥ 1052 ಕೋಟಿ ರೂಪಾಯಿ ನಮ್ದು ಶೇರ್ ಇದು ಇದೆ, ಯಾವುದೋ ಒಟ್ಟಾರೆಯಾಗಿ ನಮ್ದು ಡಿಪಾಸಿಟ್ ಇದೆ. ಈಗ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವು ಪ್ರತಿ ತಿಂಗಳನ್ನು ಕಾರ್ಯ ಪ್ರವೃತ್ತರಾಗಿ ಮುಂಬರ್ತಕ್ಕಂಥ ನಮ್ಮ ಟಾರ್ಗೆಟ್ 1213 ಕೋಟಿ ಠೇವು ಸಂಗ್ರಹಣೆಯನ್ನ ಮಾಡ್ತಕ್ಕಂಥದ್ದು. ಈ ವರ್ಷದೊಳಗ 700 ಕೋಟಿ ಕೃಷಿ ಸಾಲಗಳನ್ನ ವಿತರಣೆ ಮಾಡ್ತಕ್ಕಂಥ ಗುರಿಯನ್ನ ಹಾಕೊಂಡಿದ್ದೇವೆ 24-25ನೇ ಸಾಲಿಗೆ. ಅದೇ ತರನಾಗಿ 500 ಕೋಟಿ ಕೃಷಿಯೇತರ ಸಾಲಗಳನ್ನ ಮಾಡ್ತಕ್ಕಂಥದ್ದು ಮತ್ತು ಸ್ಪರ್ಧಾತ್ಮಕ ಈಗ ವಿಶೇಷವಾಗಿ ವಯಸ್ಕರಿಗೆ, ಯಾರು 60 ವರ್ಷದ ಮೇಲ್ಪಟ್ಟಿರ್ತಾರ, ವಯಸ್ಕರಿರ್ತಾರ, ಹಿರಿಯ ನಾಗರಿಕರಿಗೆ ಅವ್ರ ಬಡ್ಡಿ ದರದಲ್ಲಿ 50 ಪೈಸೆ 50 ಪೈಸೆ ಹೆಚ್ಚಿಗೆ ಮಾಡಿ ಅವ್ರಿಗೆ ಎಪ್ಪಡಿಗೂ ಕೂಡ ಇವತ್ತು ಹಣ ಕೊಡ್ತಕ್ಕಂಥದ್ದನ್ನು ಕೂಡ ನಾವು ಮಾಡಿದ್ವಿ. ಪ್ರತಿ ತಿಂಗಳು ಹೊಸ ಬೆಳಕು ಅಂತಕ್ಕಂಥ ಕಾರ್ಯಕ್ರಮವನ್ನ ನಾವು ಪ್ರಾರಂಭ ಮಾಡಿದ್ವಿ. ಹೊಸ ಬೆಳಕು ಅಂದ್ರೆ ನಾವೇ ಮನೆಗೆ ಹೋಗ್ತಕ್ಕಂಥದ್ದು, ಅವ್ರನ್ನ ಭೇಟಿ ಮಾಡ್ತಕ್ಕಂಥ, ಯಾರ ಖಾತೆಯನ್ನ ಹೊಂದಿರತಕ್ಕಂಥವ್ರು ಇರ್ತಾರ, ಬ್ಯಾಂಕ್ಗಳಿಂದ ವಂಚಿತರಾಗಿರ್ತಾರ, ಅವರ ಮನೆಗೆ ಹೋಗಿ ಹೊಸ ಹೊಸ ಖಾತೆಗಳನ್ನ ಪ್ರತಿ ತಿಂಗಳನ್ನು 462 ಸಿಬ್ಬಂದಿಗಳು ಪ್ರತಿಯೊಬ್ಬರು ಒಂದು ತಿಂಗಳಿಗೆ 10 ಹೊಸ ಖಾತೆಗಳನ್ನ ತೆರಿತಕ್ಕಂಥ ಕೆಲಸವನ್ನು ಕೂಡ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥವರಿಗೆ ಬ್ಯಾಂಕಿನ ಸೇವೆಯನ್ನು ಕೂಡ ಇವತ್ತು ಒದಗಿಸ್ತಕ್ಕಂಥದ್ದು ಕೆಲಸವನ್ನು ಕೂಡ ನಾವು ಪ್ರಾರಂಭ ಮಾಡ್ತಾ ಬಂದಿದ್ದೀವಿ. ಒಟ್ಟಾರೆಯಾಗಿ ಪ್ರತಿಯೊಬ್ಬರು ಕೂಡ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥವ್ರಿಗೆ ಹಣಕಾಸಿನ ಸೌಲಭ್ಯವನ್ನ ಒದಗಿಸಬೇಕು ಅಂತಕ್ಕಂಥದ್ದು ನಮ್ಮ ಮೂಲವಾಗಿರ್ತಕ್ಕಂಥ ಉದ್ದೇಶ. ಅದೇ ತರನಾಗಿ ಮತ್ತು ನಬಾರ್ಡ್ ಮೂಲಕವಾಗಿ ಬೆಳೆಸಾಲ ಪಡೆದುಕೊಂಡಿರ್ತಕ್ಕಂಥ 2 ಲಕ್ಷ ಇರ್ತಕ್ಕಂಥ ರೈತರಿಗೆ ಕಿಸಾನ್ ಕ್ರೆಡಿಟ್ ಸಾಲವನ್ನು ಕೂಡ ನಾವು ಕೊಟ್ಟಿದ್ದೇವೆ. ಮತ್ತು 3 ಮೊಬೈಲ್ ವ್ಯಾನ್ ಅನ್ನು ಕೂಡ ನಾವು ಹೊಂದಿದ್ದೇವೆ. ಮೊಬೈಲ್ ವ್ಯಾನ್ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಅವ್ರ ಹಣವನ್ನ ತೊಡಗಿಸ್ಬೋದು, ಹಣವನ್ನ ತೆಗೆದುಕೊಳ್ಳಬಹುದು, ಹೊಸ ಖಾತೆಯನ್ನ ತೆಗೆದುಕೋಬಹುದು, ಹೊಸ ಹೊಸ ಸಾಲಗಳನ್ನು ಕೂಡ ಕೊಡ್ತಕ್ಕಂಥ ಸಂಚಾರಿ ಮೊಬೈಲ್ ವ್ಯಾನ್ಗಳನ್ನು ಕೂಡ ಗದಗ ಜಿಲ್ಲೆಗೆ ಒಂದು, ಹಾವೇರಿ ಜಿಲ್ಲೆಗೆ ಒಂದು, ಧಾರವಾಡ ಜಿಲ್ಲೆಗೆ ಒಂದು, 3 ಮೊಬೈಲ್ ವ್ಯಾನ್ಗಳು ಕೂಡ ಇವತ್ತ ನಮ್ಮಲ್ಲಿ ಮಾಡಿದೆವು. ಮತ್ತು CTS check, CTS cheque ಅಂದ್ರೆ ಎಟ್ ಪಾರ್ CTS cheque ಮೂಲಕ ಕೊಟ್ರೆ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ದೇಶದ, ನಮ್ಮ ಭಾರತ ದೇಶದಲ್ಲಿ ಎಲ್ಲೇ ಆ ಚೆಕ್ಗಳನ್ನ ಪ್ರೆಸೆಂಟ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಅದು ಹಣಕಾಸು ಒಂದು ಟ್ರಾನ್ಸ್ಫರ್ ಆಗ್ತಕ್ಕಂಥ CTS check ಕೂಡ ನಾವು ಹೊಂದಿದ್ದೇವೆ. QR code ಅನ್ನು ಕೂಡ ನಾವು ಹೊಂದಿದ್ದೇವೆ. ಅದನ್ನು ಕೂಡ ನಾವು ಪ್ರಾರಂಭ ಮಾಡಿದ್ದೇವೆ. ಮತ್ತು 23-24ನೇ ಸಾಲಿನಲ್ಲಿ ಎಲ್ಲ ಗ್ರಾಹಕರಿಗೆ ಮತ್ತು ರೈತರಿಗೆ, ಸಹಕಾರಿ ಸಂಘದ ಸದಸ್ಯರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಆಡಳಿತ ಮಂಡಳಿ ಪರವಾಗಿ ಧನ್ಯವಾದ ಹೇಳ್ತೇನೆ. ಯಾಕಂದ್ರ ಪುನಃ ನಮ್ಮ ಬ್ಯಾಂಕ್ ನಬಾರ್ಡ್ ಮತ್ತು ನಮ್ಮ ಸ್ಟ್ಯಾಚ್ಯೂಟರಿ ಆಡಿಟ್ ನಲ್ಲಿ ಎ ವರ್ಗವನ್ನ, ಎ ಶ್ರೇಣಿಯ ನಮ್ಮ ಅಡಿಟ್ ವರ್ಗೀಕರಣ ಕೂಡ ನಮಗೆ ಸಿಕ್ಕಿದೆ. ನಮ್ಮ ಬ್ಯಾಂಕ್ ಈಗಾಗಲೇ ಮೊನ್ನೆ 23-24 ಸಾಲಿಗೆ 4 ಕೋಟಿ 32 ಲಕ್ಷ ರೂಪಾಯಿ ಎಲ್ಲವುಗಳನ್ನು ತೆಗೆದು ಲಾಭದತ್ತ ಕೂಡ ಇವತ್ತ ಇದೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ತರನಾಗಿ ಡಿಜಿಟಲೀಕರಣ 5 ಲಕ್ಷದವರೆಗೆ DICT ವಿಮಾ ಸೌಲಭ್ಯ ಹೊಂದಿದ್ದೇವೆ. ಪ್ರತಿಯೊಬ್ಬರಿಗೂ ಕೂಡ ವಿಮಾ ಸೌಲಭ್ಯ ಇರತಕ್ಕಂಥದ್ದು. ಮತ್ತು ಅದೇ ತರನಾಗಿ ಸಾಲಗಾರರಿಗೆ ಅರ್ಹತೆ ಗುರುತಿ ಅವ್ರ ಸಿಬಿಲ್ ಮೇಲೆ ಅಲ್ಲೇ ಸ್ಥಳದಲ್ಲೇ ಕೂಡ ಇವತ್ತ ಪ್ರತಿಯೊಂದು ಶಾಖೆಗಳಲ್ಲಿ 8 ಲಕ್ಷದವರೆಗೆ ಅಲ್ಲೇ ಸಾಲವನ್ನ ಕೊಡ್ತಕ್ಕಂಥದ್ದನ್ನು ಕೂಡ ಹೊಂದಿದ್ದೇವೆ. ಈ ನೂತನವಾಗಿರ್ತಕ್ಕಂಥ ನಾವು ಮತ್ತೆ ಆಡಳಿತ ಮಂಡಳಿಯವರು ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಿಗೆ ಅನುಕೂಲ ಆಗಲಿ ಅಂತೇಳಿ ಹಾಲು ಉತ್ಪಾದಕರಿಗೆ ಮತ್ತು ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಿಗೆ ನಾವು ಜೀರೋ ಬ್ಯಾಲೆನ್ಸ್ ಮೇಲೆ ಹೊಸ ಖಾತೆಗಳನ್ನು ತೆರಲಿಕ್ಕೂ ಕೂಡ ಅವ್ರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಈಗಾಗಲೇ ಸಹಕಾರಿ ಸಂಘಗಳು ಕೂಡ ಇವತ್ತ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳು ಕೂಡ ನಮ್ಮ ಹತ್ರ ಬಂದು ಅವರು ಕೂಡ ಇವತ್ತ ಖಾತೆಗಳನ್ನ ತೆರಿತಿದ್ದಾರೆ. ರೈತರು ಕೂಡ ಹೊಸ ಹೊಸ ಖಾತೆಗಳನ್ನು ತೆರಿತಕ್ಕಂಥ ಕೆಲಸ, ಅವ್ರಿಗೆ ಪುನಃ ರಾಸುಗಳನ್ನ ಖರೀದಿ ಮಾಡ್ಲಿಕ್ಕೆ, ಆಕಳಿರ್ಬೋದು ಎಮ್ಮೆಗಳನ್ನ ಖರೀದಿ ಮಾಡ್ಲಿಕ್ಕೆ ನಾವು ಪ್ರತಿಶತ 3% ಬಡ್ಡಿ ದರದಲ್ಲಿ ಕೂಡ ಇವತ್ತ ಅವ್ರಿಗೆ ಸಾಲವನ್ನ ಕೊಡ್ತಕ್ಕಂಥ ವ್ಯವಸ್ಥೆನೂ ಕೂಡ ಇವತ್ತ ನಾವು ಮಾಡಿದ್ದೇವೆ. ಮತ್ತು 23-11-2023ರಿಂದ ಇಲ್ಲಿವರೆಗೆ 15 ಶಾಖೆಗಳನ್ನ ಅಂದ್ರ ಮರಬ, ಮಾಸೂರು, ಹುಲ್ಕೋಟಿ, ಗುತ್ಲ, ಡಂಬಳ, ಯಲುಗಿ, ಅದೇ ತರನಾಗಿ ಯಲಿವಾಳ, ಗರಗ, ಶಲುಡಿ, ಶಿರಗುಪ್ಪಿ, ಹಳೆ ಹುಬ್ಬಳ್ಳಿ, ಬೆಳಗಾಲ್ಪೇಟೆ, ಮಿಶ್ರಿಕೋಟೆ, ನೂಲ್ವಿ, ಬೊಮ್ಮನಹಳ್ಳಿ, ಒಟ್ಟು 15 ಹೊಸ ಶಾಖೆಗಳಂದ್ರ ಗ್ರಾಮೀಣ ಪ್ರದೇಶದಲ್ಲೇ ಇವತ್ತು ಅನುಕೂಲ ಆಗ್ಬೇಕು ಅಂತಕ್ಕಂಥ ಉದ್ದೇಶ, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಅನುಕೂಲ ಆಗ್ಬೇಕು ಅಂತಕ್ಕಂಥ ಉದ್ದೇಶದಿಂದ 15 ಹೊಸ ಶಾಖೆಗಳನ್ನ ನಾವು ತೆರೆದಿದ್ದೇವೆ. ಗ್ರಾಹಕರ ಮತ್ತು ಸಿಬ್ಬಂದಿಗಳ ಉಪಯೋಗಕ್ಕೆ ನಾವು CC ಕ್ಯಾಮೆರಾಗಳನ್ನ ಅಳವಡಿಸಿ ಗ್ರಾಹಕರಿಗೆ ಏನಾದರೂ ತೊಂದರೆಗಳು ಬಂದ್ರೆ ಒಂದು ಬಾಕ್ಸ್ ಅನ್ನ ಮಾಡಿ ಅವ್ರ ತೊಂದರೆಗಳನ್ನ ಅದ್ರಾಗ ಹಾಕಿದ್ರ ಬೇರೆ ಒಂದು ಸಿಬ್ಬಂದಿಗಳನ್ನ ನಾವು ಅದನ್ನೇ ಪರಿಶೀಲನೆ ಮಾಡಿ ಅವರ ಸಮಸ್ಯೆಗಳನ್ನ ಮಾಡ್ಲಿಕ್ಕೆ ಒಂದು ಸೆಲ್ ಅನ್ನು ಕೂಡ ಇವತ್ತ ಅದನ್ನ ತೆರೆದಿದ್ದೇವೆ. ನಾವು ಒತ್ತಾಯವನ್ನು ಕೂಡ ಮಾಡ್ತೀವಿ. ಒಬ್ಬ ಸಹಕಾರಿ ಸಂಘ ಸದಸ್ಯನಾಗಿ ನಮ್ಮ ಆಡಳಿತ ಮಂಡಳಿ ಪರವಾಗಿ ನಬಾರ್ಡ್ದವರು ಕೂಡ ಹೆಚ್ಚಿಗೆ ಸಾಲವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು. ನಬಾರ್ಡ್ ಹುಟ್ಕೊಂಡಿರ್ತಕ್ಕಂಥದ್ದು ರೈತರ ಒಂದು ಸೇವೆ ಮಾಡ್ಲಿಕ್ಕೆ, ಅವರು ಕೂಡ ಹೆಚ್ಚು ಸಾಲವನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕು. ನಬಾರ್ಡ್ದವ್ರು ಏನ್ ಹೇಳ್ತಾರ, ರಿಸರ್ವ್ ಬ್ಯಾಂಕ್ನವ್ರು ಕೊಟ್ಟಿಲ್ಲ ಅಂತಾರ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.